Hi friends, welcome back to Manroo Cookies YouTube channel. ನಾನು ನಿಮ್ಮ ಗೌರಿ. ಇವತ್ತು ನಾನು ಸ್ಪೆಷಲಾಗಿ ನೈಟ್ಗೆ ಎಲ್ಲರಿಗೂ ಇಷ್ಟವಾಗುವ ಟಮೊಟೊ ರೈಸ್ ಮಾಡೋಣ ಅಂತ ಹೇಳಿ ಸಡನ್ನಾಗಿ ಮಾಡೋ ಅಂಥದ್ದು ಟಮೊಟೊ ರೈಸು. ಬೇಗ ಆಗುತ್ತೆ, ರುಬ್ಬೋ ಅಂಥ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಏನಿದೆ ಮನೆಯಲ್ಲಿ ಅದನ್ನೇ ಹಾಕ್ಬಿಟ್ಟು ಮಾಡೋದು. ತುಂಬ ಈಸಿ ರೆಸಿಪಿ. ಅದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ. ನಾನೀಗ ನೋಡಿ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಪಲಾವ್ ಎಲೆ, ಚಕ್ಕಿ, ಲವಂಗ, ಏಲಕ್ಕಿನ ಸುಲಿದಿಟ್ಟಿದ್ದೀನಿ, ಚಕ್ರ ಮಗು ಒಂದು ತೊಗೊಂಡಿದ್ದೀನಿ, ಸೋಪಿನ ಕಾಳು, ಕಸೂರಿ ಮೇಥಿ, ಮತ್ತು ಉದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಒಂದೆರಡು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಪುದೀನ, ಮೆಂತ್ಯ ಸೊಪ್ಪು ಮತ್ತು ಟೊಮೊಟೊ, ಅಕ್ಕಿ ಮತ್ತು ಎಣ್ಣೆ, ತುಪ್ಪ ತೊಗೋಬೋದು. ನಾವು ಒಂದು ಒಲೆ ಮೇಲೆ ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಸ್ಪೂನ್ ತುಪ್ಪನ ಕೂಡ ಹಾಕ್ಕೊತೀನಿ. ನೀವು ತುಪ್ಪ ಬೇಡ ಅಂತ ಹೇಳಿದರೆ ಎಣ್ಣೆನೇ ಹಾಕೋಬೋದು. ಈಗ ಇದು ಕಾದ ನಂತರ ಮಸಾಲೆ ಐಟಮ್ಸ್ ಇದೆಯಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಅದನ್ನೆಲ್ಲವನ್ನು ಕೂಡ ಹಾಕೋಣ. ಈಗ ಇದು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಅದಕ್ಕೆ ನಾನು ಹೆಚ್ಚಿರ್ತಕ್ಕಂಥ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಹಸಿಮೆಣ್ಸಿನ್ಕಾಯಿನ ಇದಕ್ಕೆ ಹಾಕ್ಕೊತೀನಿ ಈಗ. ಅದಾದ ನಂತರ ನಾನು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನಾನು ಕಲ್ಲುಪ್ಪು ಹಾಕ್ಕೊತೀನಿ. ನನಗೆ ಕಲ್ಲುಪ್ಪೇ ಅಭ್ಯಾಸ, ಕರೆಕ್ಟಾಗಿ ಗೊತ್ತಾಗುತ್ತೆ. ಹಾಗಾಗಿ ನಾನು ಎಲ್ಲದಕ್ಕೂ ಆಲ್ಮೋಸ್ಟ್ ಕಲ್ಲುಪ್ಪನ್ನ ಬಳಸ್ತೀನಿ. ಕಲ್ಲುಪ್ಪು ಈಗ ಎಷ್ಟು ಬೇಕಷ್ಟು ಹಾಕ್ಕೊಂಡು ಅದನ್ನೀಗ ಚೆನ್ನಾಗಿ ಕೈ ಆಡಿಸ್ತೀನಿ. ರೆಡ್ ಆಗೋವರೆಗೂ ನಾವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೈ ಆಡಿಸೋಣ. ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನೆಕ್ಸ್ಟ್ ಐಟಮ್ಸ್ನ ಹಾಕೋಣ, ಟೊಮೊಟೊ ಎಲ್ಲವನ್ನು ಹಾಕೋಣ. ಈಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಟೊಮೊಟೊ ಹೆಚ್ಕೊಂಡಿದ್ನಲ್ಲ ಅದಿಷ್ಟು ಒಂದು ಮೂರು ನಾಲ್ಕು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನಂತರ ನಾವು ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ನಾನು ಮನೆಯಲ್ಲಾದರೆ ಅಲ್ಲಿ ನಾನು ಎಲ್ಲ ಸಪ್ರೇಟ್ ಪೇಸ್ಟ್ ಮಾಡಿಡ್ತಾ ಇದ್ದೆ ಶುಂಠಿ ಬೆಳ್ಳುಳ್ಳಿನ. ಅಮ್ಮನ ಮನೆಯಲ್ಲಿ ಎರಡನ್ನೂ ಮಿಕ್ಸ್ ಮಾಡಿಟ್ಟಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಎಲ್ಲ ಬೆಂದಿದೆ. ಇದಾದ ನಂತರ ನಾನು ಸ್ವಲ್ಪ ಪುದೀನ, ಸ್ವಲ್ಪ ಮೆಂತ್ಯ ಸೊಪ್ಪು ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ಚೆನ್ನಾಗಿ ಕೈ ಆಡಿಸಿ ಕೆಂಪಗಾಗೋವರೆಗೂ ಕೈ ಆಡಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗ ಒಂದು ಸ್ಪೂನ್ ಅರಶಿನ ಹಾಕ್ಕೊತಾ ಇದ್ದೀನಿ, ಒಂದೆರಡು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಿದ್ದೀನಿ. ನೀವು ಇಲ್ಲ ಅಂದರೆ ಚಿಕನ್ ಮಸಾಲ ಪೌಡ್ರು ಕೂಡ ಹಾಕೋಬೋದು. ಆಮೇಲೆ ನಾನು ಅಮ್ಮ ಮಾಡಿ ರೆಡಿ ಮಾಡಿಟ್ಟಿದ್ದಾರೆ ಖಾರ ಪುಡಿ, ಧನಿಯಾ ಪೌಡ್ರು ಎರಡೂ ಮಿಕ್ಸ್ ಮಾಡಿಬಿಟ್ಟು ಪೌಡ್ರು ಮಾಡಿಟ್ಟಿದ್ದಾರೆ. ಅದನ್ನು ನಾನು ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ಖಾರ ಪುಡಿ ಮತ್ತು ಧನಿಯಾ ಪೌಡ್ರು ಎರಡು ಮಿಕ್ಸ್ ಇರೋದಿದು. ಅದು ಎರಡು ಸ್ಪೂನ್ ಹಾಕ್ಕೊಂಡು ಕೈ ಆಡಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಬಿಸಿ ಆದ ನಂತರ ನಾನು ಅಕ್ಕಿ ತೊಳೆದು ಇಟ್ಟಿದ್ನಲ್ಲ ಅದನ್ನು ಕೂಡ ಚ ಹಾಕಿ ಕೈ ಆಡಿಸ್ತೀನಿ. ಅದು ಸ್ವಲ್ಪ ಲೈಟಾಗಿ ಅಕ್ಕಿ ಬಿಸಿ ಆದಮೇಲೆ ನೀರು ಹಾಕಬೇಕು. ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಮೂರು ಗ್ಲಾಸಿಗೆ ನಾನು ಆರು ಗ್ಲಾಸ್ ನೀರನ್ನ ಹಾಕ್ಕೊತೀನಿ.
ಎಲ್ಲರೂ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆವಾಗ ನಿಮಗೆ ಸಬ್ಸ್ಕ್ರೈಬ್ ಆದರೆ ಫಸ್ಟು ನೋಟಿಫಿಕೇಷನ್ ನಾನು ಯಾವ ವಿಡಿಯೋ ಹಾಕಿದರೂ ಫಸ್ಟ್ ನಿಮಗೆ ಬರುತ್ತೆ. ಈಗ ನೋಡಿ, ನೀರೆಲ್ಲ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನಂತರ ನಾನು ಚೆನ್ನಾಗಿ ಕೈ ಆಡಿಸಿ ಇದಕ್ಕೆ ನಾನು ಉಳಿದಿರ್ತಕ್ಕಂಥ ಪುದೀನ, ಮೆಂತೆ, ಕೊತ್ತಂಬರಿ ಸ್ವಲ್ಪ ಸೊಪ್ಪು ಇದು ಮೂರನ್ನು ಕೂಡ ಮತ್ತೆ ಇನ್ನೊಂದು ಸ್ವಲ್ಪ ನನ್ನ ಮೇಲೆ ಹಾಕ್ತೀನಿ ಮುಚ್ಚಬೇಕಾದ್ರೆ. ಇದಿಷ್ಟು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಈಗ ನೋಡಿ, ನಂತರ ಮೂರು ವಿಷಲ್ ಆದಮೇಲೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಟಮೊಟೊ ರೈಸ್ ರೆಡಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ತುಂಬ ಚೆನ್ನಾಗಿ ಅನ್ನ ಹೂ ಥರ ಬೆಂದಿದೆ. ತುಂಬ ಎಲ್ಲ ಮಸಾಲೆ ಎಲ್ಲ ಹಿಡ್ದಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಟೊಮೊಟೊ ರೈಸು. ನಾನು ಸರ್ವ್ ಮಾಡ್ತಾ ಇದ್ದೀನಿ ಪ್ಲೇಟಿಗೆ. ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮೊಸರು ಬಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. Thank you.